ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಈ ನೋಡಿ, ಅದನ್ನು ಈಗ ಇದ್ರೊಳಗೆ ಬಿಜೆಪಿ ಟಿಕೆಟ್ ಕಟ್ ಮಾಡೋದಕ್ಕೂ ನನಗೆ ಏನ್ರಿ ಸಂಬಂಧ? ಅದನ್ನು ಮೈಸೂರು. ಈಗ ನೋಡಿ, ಒಂದ್ ನಿಮಿಷ ಕೇಳಿ ಇವ್ರೆ, ನನಗೆ ಅವ್ರು ಯಾರು ಟಿಕೆಟ್ ಕೊಡ್ತಾರೆ ಬಿಜೆಪಿನಲ್ಲಿ, ಯಾರು ಬಿಡ್ತಾರೆ, ನನಗೇನ್ರಿ ಸಂಬಂಧ? ಒಂದನೇದು. ಎರಡನೇದು, ಅಂತ ದೇಶದ್ರೋಹಿ ಕೆಲಸ ಮಾಡಿದ್ಮೇಲೆ ಟಿಕೆಟ್ ಕೊಡ್ತಾರೆ ಅಂದ್ರೆ ಅವ್ರ ವಿವೇಚನೆಗೆ ಬಿಟ್ಟಿದ್ದು. ಪಾಸ್ ಅವ್ರು ಕೊಟ್ಟಿದಾರಲ್ಲ, ಪಾಸ್ ಯಾಕೆ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ತಾಯಿ ಚಾಮುಂಡೇಶ್ವರಿ ಕೇಳಿ ಅಂತ ಹೇಳಿದ್ರೆ ಇನ್ನೇನ್ ಹೇಳ್ಬೇಕು? ಟಿಕೆಟ್ ತಾಯಿ ಚಾಮುಂಡೇಶ್ವರಿ ಕೇಳಿ ಅಂತ ಬಿಜೆಪಿ ಅವ್ರು ಹೇಳ್ತಾ ಇರೋದು ಅಷ್ಟೇ. ಅದು ನನಗೆ ಸಂಬಂಧ ಏನಕ್ಕೆ? ಯಾರಂತ ಹೇಳ್ಬಿಡ್ಲಲ್ಲ. ಈಗ ಬಿಜೆಪಿನಲ್ಲಿ ಜಂಗಿ ಮಿಲಾಪಿ ಕುಸ್ತಿ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಯಾರು ಹೇಳ್ತಾ ಇರೋದು? ನಾವಲ್ಲ, ಅವರು. ಅವರಿಗೆ ಕೇಳ್ಬಿಡಿ ಯಾರು ಯಾರು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ಯಾರು ಇಂಥ ಏನು ಪ್ರಗತಿಪರ ಇರುವಂತ ಯುವಕನಿಗೆ ಯಾರು ಬಿಜೆಪಿನಲ್ಲಿ ಅವರ ಹೋರಾಟವನ್ನ ನಿಲ್ಲಿಸ್ತಾ ಇರೋದು ಅಂತ ಕೇಳ್ಬಿಡಿ ಅವರಿಗೆ. ನನಗೇನು ಕೇಳ್ತೀರಾ?
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.